ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಹಾರೂಗೇರಿ ತಾಲೂಕು ಕೇಂದ್ರವಾಗಿಸುವ ಜನರ ಕನಸು ನನಸಾಗಬೇಕಾದರೆ ಬರುವ ಡಿಸೆಂಬರ್ ಹದಿನೆಂಟರಂದು ಸ್ವಯಂ ಪ್ರೇರಿತ ಬಂದ್ಗೆ ಕರೆ ನೀಡಲಾಗಿದೆ. ಆದ್ದರಿಂದ ಎಲ್ಲರೂ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆಗೆ ಸಹಕರಿಸುವ ಮೂಲಕ ತಾವು ಈ ಹೋರಾಟದಲ್ಲಿ ಭಾಗವಹಿಸಬೇಕು ಎಂದು ಸಾರ್ವಜನಿಕರಲ್ಲಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ ಮನವಿ ಮಾಡಿದರು. ಹಾರೂಗೇರಿ ತಾಲೂಕನ್ನಾಗಿ ಘೋಷಿಸುವಂತೆ ಪುರಸಭೆ ಅಧ್ಯಕ್ಷ ವಸಂತ ಲಾಳಿಯವರ ನೇತೃತ್ವದಲ್ಲಿ ನಿಯೋಜಿತ ಹಾರೂಗೇರಿ ತಾಲೂಕಾ ರಚನಾ ಹೋರಾಟ ಸಮಿತಿ ಸದಸ್ಯರ ನಿಯೋಗ ಪಟ್ಟಣದ ಪ್ರತಿ ಅಂಗಡಿಗಳಿಗೆ ತೆರಳಿ ಅಂಗಡಿಗಳನ್ನು ಬಂದ್ ಮಾಡುವಂತೆ ಮಾಲೀಕರಿಗೆ ಮನವಿ ಮಾಡಿದರು. ಹಾರೂಗೇರಿ ಪ್ರತಿನಿಧಿ Vittal Badiger, victory nine T V, Raybag.
ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಊರ ಹಿರಿಯರ ಪ್ರಮುಖರು, ಪುರಸಭೆ ಸದಸ್ಯರು, ಉಪಾಧ್ಯಕ್ಷರು, ಊರಿನ ಎಲ್ಲ ಗಣ್ಯಮಾನ್ಯರು ಸೇರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ಹೊರಟಿದ್ದೇವೆ. ಯಾದಕ್ಕಪ್ಪ ಅಂತಂದ್ರೆ ನಮ್ಮ ಹಾರೂಗೇರಿ ತಾಲೂಕನ್ನಾಗಿ ಘೋಷಿಸಬೇಕಂತೇಳಿ ಇಪ್ಪತ್ತು ವರ್ಷಗಳಿಂದ ನಮ್ಮ ಹಿರಿಯರು ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಅದರ ಪ್ರತಿಫಲವಾಗಿ ಈಗ ಈ ಅಧಿವೇಶನದಾಗ ಜಿಲ್ಲಾ ಅಂತೇಳಿ ಘೋಷಣೆ ಮಾಡಬೇಕು, ತಾಲೂಕು ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಚರ್ಚೆ ನಡೆದ ಟೈಮ್ನಾಗ ನಮ್ಮ ರಾಯಬಾಗ್ ತಾಲೂಕದಾಗ ಹಾರೂಗೇರಿ ಕುರ್ಚಿ ಮತಕ್ಷೇತ್ರದಲ್ಲಿ ಪ್ರಮುಖ ಪಟ್ಟಣ ಐತಿ. ಮುಂದೆ ನಮ್ಮ ಹಾರೂಗೇರಿಯಲ್ಲಿ ಶಿಕ್ಷಣ ಸಂಸ್ಥೆಗಳಾತು, ಬ್ಯಾಂಕ್ಗಳಾತು, ಹಾಸ್ಪಿಟ್ಲ್ಗಳಾತು ಮತ್ತು ವಾಣಿಜ್ಯ ಕೇಂದ್ರಗಳು. ಈಗ ಕುರ್ಚಿ ಮತಕ್ಷೇತ್ರದಲ್ಲಿ ಸರ್ವೆ ಮಾಡಕ್ ಮಾಡೋಕ್ಕಾಗಿ ನಮ್ಮ ಹಾರೂಗೇರಿ ಪ್ರಮುಖವಾಗಿ ಆಕ ಸೆಂಟ್ರಲ್ ಪ್ಲೇಸ್ ಐತಿ, ಆಕರ್ಷಣೀಯ ಐತಿ ಅಂತೇಳಿ ಆ, ಮನವಿ ಕೊಡ್ಲಕ್ಕೆ ಎಲ್ಲರೂ ಸೇರಿ ನಾಳೆ ಹೊಂಟಿದ್ದೀವಿ. ಇನ್ನೊಂದು ಏನಂತಂದ್ರೆ ಸರ್ಕಾರದ ಗಮನ ಸೆಳೆಯಲಾಕ ಹದಿನೆಂಟನೇ ತಾರೀಕು ಗುರುವಾರ ಮುಂಜಾನೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಹಾರೂಗೇರಿಯನ್ನು ಸ್ವಯಂ ಪ್ರೇರಿತವಾಗಿ ಸಂಪೂರ್ಣವಾಗಿ ಬಂದ್ ಮಾಡುತ್ತೇವೆ ಮತ್ತು ಯಾವುದೇ ವಾಹನಗಳಿಗೆ ಪ್ರವೇಶವಿರುವುದಿಲ್ಲ. ನಾವು ಪೊಲೀಸ್ ಸ್ಟೇಷನ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ, ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ನಮ್ಮ ಊರಿನ ಎಲ್ಲ ಪ್ರಮುಖರು ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ಹಾರೂಗೇರಿ ತಾಲೂಕವನ್ನು ಮಾಡ್ಬೇಕಂತೇಳಿ ಪಣ ತೊಟ್ಟಿದ್ದೀವಿ. ಇದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.